Welcome back to my channel. ಬನ್ನಿ ಇವತ್ತಿನ ಏನು ವಿಶೇಷತೆ ಐತಿ ಅಂತ ನೋಡೋಣ.
ಏನು ಮಾಡತ್ತಿ ಮಮ್ಮಿ?
ಇವೆಲ್ಲ ತರಕಾರಿ ಹೆಚ್ಚಾಕತ್ತೀನಮ್ಮ.
ಹ್ಞೂ.
ಹ್ಞೂ, ತರಕಾರಿ ಎಲ್ಲ ಹೆಚ್ಚಿ ಪಲಾವ್ ಮಾಡೋಣ ಮಸ್ತಾಗಿ. ಅವ ಹ್ಞೂ, ಚಲೋ ಆಯ್ತು.
ಆಯಿತು ಬಾ.
ಎಲ್ಲ ತರಕಾರಿನೂ ಹೆಚ್ಚಿ ತೊಳೆದು ಇಡಾಕತ್ತೀನಿ ಈಗ ಅವನು.
ಹ್ಞೂ.
ತೊಳೆದು ಹೆಚ್ಚಬೇಕಂತಾರ, ಹಂಗೆ ಹೆಚ್ಚಾಕತ್ತೀನಿ. ತೊಳ್ಕೊಳಕತ್ತೀನಿ ಮೊದಲ, ಆಮೇಲೆ ಹೆಚ್ಚಾಕತ್ತೀನಿ.
ಹಾಂ.
ನೀನು ಒಂದು ಸ್ವಲ್ಪ ಅವ್ರಿಗೆ ಅನ್ನ ಅದು ಏನಾರ ಮಾಡಿಟ್ಬಿಡುವ ಮೊದಲ.
ಆಯ್ತಾಯ್ತು.
ನೀ ಅದನ್ನ ಮಾಡಿಟ್ಟೆ ಅಂತ ಹೇಳಿದ್ರೆ ನಾನು ಇದನ್ನ ಮಾಡಕ್ಕೆ ನಿಂದಿರ್ತೀನಿ.
ಹ್ಞೂ ಹ್ಞೂ.
ಅವ ಯಾರೋ ಸಬ್ಸ್ಕ್ರೈಬ್ ಫೋನ್ ಹಚ್ಚಾರ, ಎಲ್ಲಿ ಯಾರೋ ಬರ್ತೀವಿ ಅಂತಾರೆ ಏನೈತಿ. ಇವತ್ತು ನೋಡಿದ್ರೆ ನಾವು ದರ್ಗಾಕ್ಕೆ ಹೋಗೋದೈತಿ. ಎಲ್ಲ ಹೆಚ್ಚಿಡಾಗಿದ್ದೀರಿ. ಪಾಲಕ್ ಬೈತ್ರಿ ಇಲ್ಲಿ, ಪಾಲಕ್ ತೊಗೊಳ್ರಿ. ಪಾಲಕ್ ಹಾಕಿದ್ರೂ ಭಾಳ ಟೇಸ್ಟ್ ಆಗತ್ತೆ ರೀ. ಅಂದರೆ ವೆಜಿಟೇಬಲ್ ಬಿರಿಯಾನಿ ಥರ ಮಾಡ್ತೀನಿ ನಾ. ಎಲ್ಲ ಹಾಕಿರಿ ಇದನ್ನು ಬಿರಿಯಾನಿ ಮಸಾಲದೆಲ್ಲ ಹಾಕಿ ಮಾಡ್ಬೇಕ್ರಿ, ಭಾಳ ಟೇಸ್ಟ್ ಆಗ್ತೈತೆ ರೀ.
ಇವ ಹೇಳ್ದ ಡಾಕ್ಟರ್ ಅಂತಂದು.
ನಮ್ಮ ಸುಮ್ಮನಾರು ಬಂದಿದ್ರಿ. ನಮ್ಮ ಮನೆಗೆ ಈಗ ಬೆಳಕು ಹರಾಕತ್ ನೋಡ್ಬಾ.
ಮತ್ತೇನ್ ಬಿಡಾತ ಅವ್ರ ಎಲ್ಲಿ ಹೋಕಾರ?
ಹಾಂ ನೋಡಲ್ಲಿ ಈಗ ಹಾಸಿ ತೆಯಾಕತ್ತ. ಆಸಿಫ್ ಲೇಟ್ ಆಗ್ಯದ್ದಾನ.
ಆಸಿಫ ಅಮ್ಮ
ಹ್ಞೂ, ಅಮ್ಮ ರಾತ್ರಿ ನಿದ್ದೆ ಹತ್ತಂಗಿಲ್ಲ ಜಲ್ದಿನ ಅವ್ರಿಗೆ, ಹಾಗಾಗಿ ಲೇಟ್ ಆಗ್ಯತ್ತಾರ. ನನಗೆ ಎಬ್ಸಕ್ಕೆ ಹೋಗ್ಬಿಡ್ರಿ ಬೆಳಗ್ಗೆ ಅಂತ ಹೇಳ್ಮಕ್ಕಂತಾರೆ.
ಇದಕ್ಕೆ ಹೋಗೋದಿತ್ತಂದ್ರ ಲಘು ಎದ್ದು ಆರಕ್ಕ
ಲೋಗನ ಹೇಳ್ತೀರಿ.
ಹ್ಞೂ,
ಎದ್ದು ಹೊಕ್ಕನಿ.
ಹ್ಮ್
ಈ ಮನ್ಯಾಗ ಈಗ ಅದಿತ್ತಂದ್ರ ಸುಮ್ಮ ಮಕ್ಕೊಂಡ್ ಬಿಡ್ತಾನೆ ನೋಡ, ನಿದ್ದಿನ ಹತ್ತಂಗಿಲ್ಲ ಬೇ ರಾತ್ರಿ.
ರಾತ್ರಿ ನಿದ್ದೆ ಹತ್ತಂಗಿಲ್ಲಲ್ಲ ಅವ್ರಿಗೆ.
ರಾತ್ರಿ ನಿದ್ದೆ ಹತ್ತಂಗಿಲ್ಲ,
ಮತ್ತೇನ್ ಮಾಡೋದ್ರಿಪ್ಪ?
ಹ್ಞೂ,
ಹಿಂಗಾಗಿ ಒದ್ದಾಡೋದಾಗೈತಿ. ನನ್ನ ಅಷ್ಟು ನಿದ್ದೆ ಮಾಡಿದಾಗ ಯಾಗ ಇಲ್ಲ, ಗೊರ್ರ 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 ಮಕ್ಕಳರುವಾಗ ನಿದ್ದೆ ಹತ್ತಿ ಬಿಡ್ತೈತಿ.
ನೋಡ್ತೇನೆ. ಅವ್ರಷ್ಟು ನಿದ್ದೆ ಮಾಡ್ದಾರಲ್ಲ, ಅವ್ರಷ್ಟು ಅಡ್ಡಾಡ್ರಿ ಯಾರಿಲ್ಲ.
ಅಡ್ಡಾಡೋರು ಯಾರಿಲ್ಲ, ಅವ್ರಷ್ಟು ಉಣ್ಣೋರು ಯಾರು ಉಣ್ಣಲ್ಲ ಉಂಡಿಲ್ಲ.
ಇಲ್ಲ, ಉಣ್ಣೋದು ಯಾಗ ಇದ್ದಿದ್ದಿಲ್ವೇ? ಹಸೆ ಉಳ್ಳಾಗಡ್ಡಿ, ಹಸೆ ಮೂಲಂಗಿ, ಹಸೆ ಸೌತೆಕಾಯಿ, ಬದ್ನಿಕಾಯಿ ಯಾಕೆ ತಿಂತಾಗ ಎರಡು ಮೂರು ಬದ್ನಿಕಾಯಿ ತಿಂತಿದ್ವಿ.
ಎಲ್ಲ ತಿನ್
ಯಾವ್ದು ಮ್ಯಾಗ ನಾ ತಿಂತಾನೆ ಅಂತ ತೀರ್ದು, ನೀ ತಿಂತಾನೆ ತೀರ್ದು.
ಹಂಗ ಹಂಗಾಗ ಗಟ್ಟಿ ಐತ್ರಿ ಮಾಮ, ನಿಮ್ದು ಜೀವ ಗಟ್ಟಿ ಐತ್ರಿ. ಈಗ ನಮ್ಮಂತಾರ ನೋಡ್ರಿ, ಈಗ ಕೈ ಹಿಡ್ದವ ಕಾಲು ಹಿಡ್ದವ ಈಗ.
ದಾವಡಿ ಪಲ್ಯವು, ಗೊರ್ಜಿ ಪಲ್ಯವು ಹಕ್ಕರ್ ಕೆನ್ಕಾಗ ನನ್ನ ಹೊಟ್ಯಾಗ ಇಷ್ಟಿದ್ದಿತ್ತು ನೋಡು.
ಮತ್ತ ಅಷ್ಟೆಲ್ಲ ತಿನ್ಕೊಂಡ್ ಬಂದಿರ ತಿನ್ನೋರು ಯಾರು
ಹಾಂ, ತಿಂದು ಈಗ ಏನೇನು
ಹ್ಞೂ,
ಗಟ್ಟಿ ಅದಾರ ಅವ್ರು.
ಆಗೋಲ್ದು ನೋಡುವ, ಈಗೇನು ಆಗೋಲ್ದು
ಗಟ್ಟಿ ಅದಾರ,
ಈಗ ಆಗದಿಲ್ಲ,
ಸುಡ್ಗಾಡ.
ಕಪ್ಪರ್ಸ್ಕೊಳಕ ಆಗಂಗಿಲ್ಲ ಈಗ.
ಈಗ ಇದು ಆಗಂಗಿಲ್ಲಮ್ಮ, ಪಚಿನ ಆಗೋದಿಲ್ರಿ ಈಗ,
ಹ್ಞೂ,
ಹ್ಞೂ,
ಅರಗಿಸ್ಕೊಳ್ಳೋದು ಆಗ್ಬೇಕಲ್ರಿ.
ಪಚನ ಆಗೋಲ್ದವ, ಅರಗವಲ್ದವ.
ಸಬ್ಸ್ಕ್ರೈಬರ್ ಬರ್ತೀವಿ ಅಂದ್ರೆ ಸುಮ್ಮನೆಗೊಬ್ರು ಹುಬ್ಳಿಲಿಂತ.
ಹೌದಾ ಅಮ್ಮ, ನಾವು ಸಾಯನಗರದ್ದು ಫೋನ್ ಹಚ್ಚಿದ್ರ
ಹ್ಞೂ ಹೌದು, ಬರ್ತೀನಿ ಅಂತ ಯಾರು.
ಹ್ಞೂ,
ಅದಕ್ಕ ನಾವಲ್ಲಿ ದವಾಖಾನೆ ಪಾಳೆ ಹಚ್ಚಿ ಬಂದಿವಿ.
ಹ್ಞೂ, ಬರ್ತಾರಂತಡಿ.
ಈಗಲ್ ತಡಿ, ಈಗಲಿ ಮತ್ತು ಅಲ್ಲಿಂದ ಇಲ್ಲಿಗೆ ಬರಾಕತ್ತಾಗ ಮೊನ್ನೆ ದಿವಸ ಹತ್ತುವರೆ ಅನ್ಗೊಡ್ದ ಬರ್ತೇ ಅಂದಾಗ.
ಹತ್ತುವರೆ ಮಟ ಅಂದ್ರೆ ಬರ್ತೀವಿ ಅಂತ ಯಾರು ಅವ್ರೀಗ. ಹತ್ತುವರೆ ಆತು. ನಾವು ಹೇಳಿದ್ ಮತ್ತೆ ಹಿಂಗೆ ಹೋಗೋದೈತಿ ಅಂತಂದು.
ಹ್ಮ್ ಹ್ಮ್ ಹ್ಮ್
ಇಲ್ಲ, ನಾವು ಜಲ್ದಿ ಬರ್ತೀವಿ ತಗೋರಿ ಅಂತ ಯಾರು. ಇಲ್ಲಿ ಹುಬ್ಳಿಲಿಂತ ಸಬ್ಸ್ಕ್ರೈಬರ್ ಬರಾಕತ್ತಾರ ಅಂತ ಹೇಳಿದ್ವಲ್ರಿ, ಇಲ್ಲಿ ಬಂದು ನಿಂತಾರಂತ್ರಿ ಅವ್ರು. ಗೊತ್ತಾಗಲ್ರಿ, ಒಬ್ಬೊಬ್ರ ಮನೆಗೆ ಗೊತ್ತಾಗತ್ತ, ಒಬ್ರಿಗೆ ಗೊತ್ತಾಗಂಗಿಲ್ಲ ರೀ. ನಾನು ಹೋಗಿ ಕರ್ಕೊಂಬರಾಕ ಹೊಂಟೀನಿ ರೀ. ಹ್ಞೂ, ಇಲ್ಲಿ ಹೋಗಿ ಕರ್ಕೊಂಬಂದ್ಯಾರ ನಾನು ಅವ್ರಿಗೆ. ಚಾ ಹರಿಪ, ಅವ್ನ ಜೋಡಿ ಏನು ಜಗಳ ಮಾಡ್ಕೊಂತ ಕುಂದಿರ್ತಿ ಈಗ, ಬರೋವ್ರು ಬಾ, ಚಾ ಕೊಡ್ಬಾ.
ಹ್ಞೂ, ಅದು ಎಳ್ಕೊಂಡು ತೊಗೊಂಡು ಹೊಡ್ಯಾತ ನನಗೆ ಆಗತ್ರ. ಇಲ್ಲಿ ನಿಂದ್ರಿ ನೀ.
ಆಸಿಪ ಸುಮ್ ಕುಂದ್ರ, ಅದು ಪಾಲಕ್ ಸೋಸಲ್ ಕುತ್ಕೊಂಡ್
ಇಲ್ಲಿ ನಿಂದ್ರ. ಇಲ್ಲಿ ನಿಂದ್ರ, ಹೊಡ್ಯಾತಾನ.
ನೋಡ್ರಿ ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್
ಹೆಣ್ಮಕ್ಳು ಅಂದ್ರೆ ಹೊರಗಿರ್ಬಾರ್ದು, ಹಾ, ಹೊರಗಿರ್ಬಾರ್ದು.
ಹ್ಞೂ ಹ್ಞೂ ಅದು
ಎಷ್ಟು ಚಂದ ಮಾತಾಡತ್ತಾರ ನೋಡೋರು.
ಅವ್ರ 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 ಏನಂದ್ರ
ನಾಲ್ಕು ತಾಸು ಹೊರಗಿರೋದು ಐದು
ಕಡೆ ಇದ್ರೆ ಬರಂಗಿಲ್ಲ ಅವ.
ಅವ್ರ ಮಗ ರೀ.
ಇವಾಗಿನ ಮಂದಿಗೆ ಮಸೂತಿ ಸುದೇಕ್ ಕಳ್ಸಂಗಿಲ್ಲ
ಹೌದೌದು.
ಅವ್ರು ನಿಮ್ಮ ಅಮ್ಮ ಅನ್ರಿ?
ಹೆಣ್ಮಕ್ಳನ್ನ. ನಮ್ಮ ಅತ್ತಿ ರೀ.
ನಿಮ್ಮ ಅತ್ತಿಯವ್ರನ್ರಿ?
ಹಾ ರೀ.
ಆರಾಮದಿರಲ್ರಿ ಎಲ್ಲರೂ?
ಹಾ, ಆರಾಮ್ ನೋಡ್ರಿ.
ತಗೋ ಸುಮ್ಮನ.
ಖುಷಿ ಆಯ್ತ್ರಿಪ್ಪ.
ಅಮ್ಮ, ನಾವು ಇಲ್ಲಿ ಕುಡ್ದರಿಪ್ಪ.
ಯಾರ್ ಕಳಿಸ್ತಾರ ಹೇಳ್ರಿ? ನಾವೀಗ ಬರ್ಬೇಕಾರ ಅದೇ ಅಂದೆ, ನಿಮ್ ಇದ್ದ ಟ್ಯಾಲೆಂಟ್ ನಾನು ಹೊರಗೆ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತೀರ ಅಂದ್ಮೇಲೆ ನಿಮ್ಮನ್ನ ನೋಡ್ಬೇಕನ್ನ. ನಮ್ಮ ಅತ್ತಿಗೆ ಅದೇ ಅಂದೆ ನಾನು. ಅವ್ರು ಮುಸ್ಲಿಮ್ಸ್ ಇದ್ರು ಅವ್ರು ನೋಡಿದ್ರೆ ಒಳ್ಳೆಯವ್ರು ಅನ್ನಿಸ್ತಾರ, ಮನ್ಯಾಗುನು ಕನ್ನಡ ಮಾತಾಡ್ತಾರ ಅವರು, ಎಲ್ಲಾರು ಕೂಡಿ ಮಾತಾಡ್ತಾರ್ರಿ. ಅಮ್ಮಗ ಐದ್ ಮಂದಿ ಗಂಡಸ್ ಮಕ್ಳಂತ ಒಮ್ಮೆ ಹೋದ್ರು ನೋಡಿರ ಬರ್ಬೇಕು. ಅವ್ರಿಗೆ ನಾವು ಮಾತಾಡ್ಸ್ತೀವೋ ಬಿಡ್ತೀವೋ, ಹೋಗಿ ಕಣ್ಲಾರ ನೋಡಿ ಬರೋಣ ಅವ್ರನ್ನ ಹೆಂಗಿದ್ದಾರ ಅವರು ಅಂತ ಹೇಳಿ. ಅಲ್ಲ, ಖುಷಿ ಅಲ್ರಿ? ಯಾಕೆ ಈ ದಿನದಾಗ ಯಾರು ಕೂಡಿರಂಗಿಲ್ಲ ಯಾರು.
ನಮ್ಮ ಸಬ್ಸ್ಕ್ರೈಬರ್ ಹೋದ್ರು ಮತ್ತು ಸುಮ್ಮನವ್ರು ಹೋದ್ರಿ ಅಮ್ಮನ ಕರ್ಕೊಂಡು, ಮತ್ತು ಪಳೆ ಹಚ್ಚಿ ಬಂದಾರಂತ್ರಿ ಎಲ್ಲರು. ಹೋಗಿ ಬರ್ತೀರಿ ಅಂತಂದು ಹೋದ್ರೆ ಅಮ್ಮ ಅಮ್ಮ ಬರೋವಾಗ ನಾವು ಪಲಾವ್ ಮಾಡ್ಕೊಂಡು ಇಟ್ಕೊಂಡು ಕುಂದಿರ್ತೀವಿ ರೀ. ಇದ್ರ ಇದು ಏನಂತಾರಲ್ರಿ, ಸೋಯಾಬೀನ್ ಅಮ್ಮ ಏನಂತಾರಲ್ಲಮ್ಮ ಇದಕ್ಕೆ? ಹ್ಞೂ, ಸೋಯಾಬೀನ್. ಅವು ಬಿಸಿನೀರೊಳಗೆ ನೆನೆ ಹಾಕಿದ್ರಿ ಯಾರಿಪ್ಪ ಇವನ್ನ. ಸ್ವಲ್ಪ ಪಲಾವ್ ಹಾಕಿದ್ರೆ ಚಲೋ ಆಕೈತಿ ಅಂತೇಳಿ ಅಂದು ಇವನ್ನೆಲ್ಲ ಸ್ವಲ್ಪ ನೀರು ಹಿಂಡಿ ತಕ್ಕೊಂಡು ಇಟ್ಕೊಳ್ಳೋಣ ರೀ. ಇವನು ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡೀನಿ ರೀ ಈಗಲ್ಲಿ. ಅದ್ರಿ ಒಳಗೆ ಹೊರಗೆ ಹೊರಗೆ ಮಾಡಿಬಿಡ್ತೀನಿ ರೀ, ಹೊರಗೆ ಒಲೆ ಹಚ್ಚಿಸಿ ಅಲ್ಲಿ ಇದನ್ನು ಇಟ್ಟು ಬಂದೀನಿ ರೀ. ಅವ್ರು ಹೋಗಾಕತ್ರಿ ಎಲ್ಲರೂ, ಹಂಗಾಗಿ ಮತ್ತೆ ಒಳಗೆ ಹೋದೆ. ಡಬ್ರಿನೂ ಇಟ್ಟೀನಿ ರೀ, ದೊಡ್ಡ ಡಬ್ರಿನ ತೊಗೊಂಡೀನಿ ರೀ ಇವತ್ತು. ಇವು ವಟಾಣಿ ರೀ, ಇವು ನಿನ್ನ ರಾತ್ರಿ ನೆನೆ ಹಾಕಿದ್ದೆ ರೀ ಅವನ್ನ.
ಹ್ಞೂ ಇವಾಗ ನೋಡ್ರಿ ಇಲ್ಲಿ ಅಡುಗೆ ಮಾಡೋದು ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಅಮ್ಮ ಬರ್ದ್ರೊಳಗಂದ್ರೆ ಆಸ್ಪತ್ರೆ ಹೋಗಿ ಬರ್ದ್ರೊಳಗಂದ್ರೆ ಪಡ ಮಾಡಿ ಇಟ್ಕೊಂಡ್ಬಂದ್ರ ಅದಿಲ್ಲ.
ಹಾಂ. ಆಯಿತು.
ನಮ್ಮ ಇವು ಅದಾವ ಸಿಲ್ವರ್ ಪೇಪರ್ ಹರಿಪ, ಸಿಲ್ವರ್ ಪೇಪರ್ ಅವನ್ನ ಅದ್ರೊಳಗೆ ಹಾಕೊಂಬಿಡ ನಾವು.
ಹಾಂ.
ಬಿಸಿ ಇರುತ್ತೆ ಅದ್ರಾಗ, ಹಾಂ ತಣ್ಣಗನಾಗಿಲ್ಲ ಮತ್ತು ಇದು ಚಲೋ ಅಲ್ಲ ಅವು.
ಹೌದೌದು.
ಹೌದಾ, ಚಲೋ ಆತು ನಾವು ತೊಗೊಂಬಂದು ಇಟ್ಕೊಂಡದಕ್ಕೆ ಈಗ ಉಪಯೋಗ ಬಂದವು.
ಹ್ಞೂ.
ಆಯ್ತು ಡಬ್ರಿದ
ಇಲ್ಲ ಇನ್ನು.
ಅದಿಲ್ಲ
ಹ್ಞೂ, ಇನ್ನು ನೀರು ಹಂಗೈತಿ.
ಆಯ್ತನ ಉರಿ ಹತ್ತಂದ್ರೆ ಒಂದು ಹೋಗಂಗಿಲ್ಲ.
ಡಬ್ರಿ ಬಿಸಿ ಆಗೈತ್ರಿ, ಇವಾಗ ಎಣ್ಣೆ ಹಾಕೋದು.
ಹಾಂ, ಎಣ್ಣೆ ಹಾಕೊಂಬಿಡೋಣ. ಎಣ್ಣೆ ಹಾಕೊಂಡು ಇದ್ರ ತುಂಬ ಮಾಡ್ಕೊಂಬಿಡೋಣ ರೀಪ.
ಹ್ಞೂ.
ಸ್ವಲ್ಪ ಉರಿ ಅದು ಎತ್ತರ ಆಗ್ತದೆ ಡಬ್ರಿ, ದಣ್ಣ ದಣ್ಣ ಇಡ್ಬೇಕು ನಾವು. ಕಟ್ಟಿಗೆ ತೊಗೊಂಬರ್ರಿ ಇನ್ನೊಂದು ಎರಡು ಅದಿಲ್ಲ.
ಹ್ಞೂ. ಆಮೇಲೆ ತೊಗೊಂಬಂದು ತಡಿ, ಆಮೇಲೆ.
ಹಾಂ, ಆಮೇಲೆ ತೊಗೊಂಬರ್ಲ.
ಹಾಂ, ಈಗ ಎಷ್ಟು ಅದಾವಲ್ಲ ಸಾಕು.
ಇನ್ನೊಂದು ಇಲ್ಲಿ ಇಡ್ಲೆ. ತರಕಾರಿ ಹಾಕಿದ್ರೆ ತರಕಾರಿನ ಒಂದು ಎರಡು ಕೆ ಜಿ ತರಕಾರಿ ಹಾಕೈತೇನೆ ಈಗ ನಮ್ದು. ಎಲ್ಲ ಕುಡ್ಸಿದ್ರೆ
ಎರಡು ಕೆ ಜಿ ತರಕಾರಿ, ಎರಡು ಕೆ ಜಿ ಅಕ್ಕಿ.
ಅಯ್ಯೋ ಅಕ್ಕಿ ಭಾಳ ಹಾಕ್ತೀನವ, ಅಕ್ಕಿ ಜಾಸ್ತಿ ಹಾಕ್ತೀನಿ ಅಕ್ಕಿನ.
ಹಾಂ. ಹಾಂ ಹಾಂ ಮತ್ತು ಚಲೋ ಮಾಡೋ, ಪಾಪ ತಿನ್ನೋರಿಗೆ ಇದು ಆಗ್ಬೇಕು ನೋಡು.
ನಾನು ಮಾಡಿದ್ದು ಏನು ಏಡಾಗಿಲ್ಲ ಸರಿಪ್ಪ, ಮತ್ತೆ ಹಂಗೆ ಯಾಕಂತೀನವ.
ಮಸ್ತಾಗಿರ್ತದೆ ಬಿಡು. ಇಲ್ಲ, ಉಳ್ಳಾಗಡ್ಡಿ.
ಹಾಂ, ಉಳ್ಳಾಗಡ್ಡಿ ಹಾಕಿದವಮ್ಮ.
ಹ್ಞೂ.
ಉಳ್ಳಾಗಡ್ಡೆ ಸ್ವಲ್ಪ ಚಲೋ ಫ್ರೈ ಆಗಲಿ. ಸ್ವಲ್ಪ ಒಣ ಮಸಾಲೆ ಹಾಕೀನಿ ಮೊದಲ, ಪಲಾವ್ ಇಲ್ಲದೆಲ್ಲ ಹಾಕಿ ಉಳ್ಳಾಗಡ್ಡೆ ಹಾಕೀನಿ.
ಹ್ಞೂ.
ತರಕಾರಿ ಅದೆಲ್ಲ ಹಾಕಿದ್ಯಾ ಮಮ್ಮಿ?
ಹ್ಞೂ, ಹಾಕಿ ನಮ್ಮ ತರಕಾರಿ ಎಲ್ಲ ಸ್ವಲ್ಪ ಮೆತ್ತಗಾಗ್ಲದು.
ಹ್ಞೂ.
ಇಲ್ಲಿ ನೋಡ್ರಿ, ಈಗ ಸೋಯಾಬೀನು, ಪಾಲಕ್ ರೀ, ಟೊಮೆಟೊ ಹಣ್ಣು ಹಾಕಿದ್ರಿ. ಮತ್ತು ಹೊತ್ತಾಕಾಯ್ತಮ್ಮ ಇದು ಮಾಡೋದನ್ನ ತಾಳ ಹಿಡ್ಯಾಕೈತಿ ಚಲೋ ಐತಿ ಕೈ. ಹ್ಞೂ, ತರಕಾರಿನ ಭಾಳ ಅದಲ್ಲ ನಮ್ದು.
ಹಾಂ, ಇರ್ಲಿ ತಗೋ, ಚಲೋ ಆಕೈತಿ, ಮೆತ್ತಗೆ ಆಕೈತಿ ಈಗ ಉಪ್ಪು ಹಾಕಿದ್ದೆ ಅಂದ್ರೆ.
ಇರ್ಲ. ಹಾಂ ಹಾಂ ಉಪ್ಪು ಹಾಕ್ಬಿಡೋಕೈತೆ ಏನು ಅದಕ್ಕೊಂದಿಷ್ಟು.
ಸೋಯಾಬೀನ್ ನೆನೆ ಹಾಕಿದೇನ?
ಹಾಂ, ನೆನೆ ಹಾಕಿದ್ರಿ ಚಾಚಿ ಅವನ್ನ.
ರಾತ್ರಿ ನೆನೆ.
ಇಲ್ಲ, ಬೆಳಗ್ಗೆ ಸುಡ ನೀರಾಗ ಹಾಕಿದ್ದಿರಿ, ಇಂತಿಂತಾವ ಆಗ್ಯಾವು. ಹ್ಞೂ, ಕೊತ್ತಂಬರಿ ಒಂದು ಹಾಕ್ತೇನೆ. ಇದು ಸ್ವಲ್ಪ ಹಾಕ, ಅರ್ಧ ಅರ್ಧ ಇದಕ್ಕೆ ಹಾಕನಂತ, ಮ್ಯಾಲೆ ಹಾಕನಂತ. ಉಪ್ಪು ಸ್ವಲ್ಪ ಅಳ್ಳ ಪೇಸ್ಟ್ ಅದೆಲ್ಲ ಹಾಕಿಬಿಡ, ಹಸಿ ಖಾರ ಒಣ ಖಾರ ಎಲ್ಲ ಕೂಡ ಹಾಕಾರಿಪ್ಪ. ಹ್ಞೂ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂದಿಷ್ಟು. ಇಲ್ಲಿ ನೋಡ್ರಿ, ಹಸಿ ಖಾರ ಮತ್ತು ಸ್ವಲ್ಪ ಗರಂ ಮಸಾಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ, ಅದೆಲ್ಲ ಹಾಕಿ ಉಪ್ಪು ಹಾಕಿ ನಿಂಬೆಹಣ್ಣು ಹಾಕಿದ್ವಿ ನೋಡ್ರಿ.
ಜಲ್ದಿ ನೀರು ತಗೊಂಬ.
ಹಾಂ, ಕೈಯಾಡ ಅದನ್ನು. ಈಗ ನೋಡ್ರಿ, ನೀರು ಹಾಕಿದ್ವಿ ನಾವು ಅಂತೀರಿ. ಕುದಿಯೋವರೆಗೂ ವೇಟ್ ಮಾಡೋಣ್ರಿ. ಹಾರಿಪ್ಪ ಉರಿ ಹಚ್ಚಕತ್ಲರಿ ನೋಡ್ರಿ. ಇಲ್ಲಿ ಹೊರಗೆ ಮಾಡಿಬಿಟ್ರೆ ಚಿಂತೆ ಇರಂಗಿಲ್ಲರಿಪ್ಪ ನಮಗೆ. ಅಲ್ಲಿ ಒಳಗೆ ಹಚ್ಬೇಕಂದ್ರೆ ಹೊಗೆ ಎದ್ದು ಬಿಡತ್ರಿ ನಾವು. ಹಾಗಾಗಿ ನಾವು ಹೊರಗೆ ಬಂದ್ಬಿಡ್ತೀವಿ ರೀ ಏನು ಹಿಂಗೆ ಮಾಡೋದಿತ್ತಂದ್ರೆ. ಇಲ್ಲಿ ನೋಡ್ರಿ, ಈಗ ನೀರು ಕುದಿಯಾಕತ್ರಿ. ಈಗ ಅಕ್ಕಿ ಹಾಕೊಂಬಿಡಣ್ರಿ. ಈಗ ನೋಡ್ರಿ, ಅಳ್ಬಿಟ್ಟು ನೋಡ್ರಿ ನಾ ಈಗನ್ನ ಅಂದರೆ ಪಲಾವ್ ಅಳ್ರಿ. ನಾನು ಸ್ವಲ್ಪ ಹೊತ್ತದ ಅವೆಲ್ಲ ಸಿಲ್ವರ್ ಪೇಪರ್ದವ ಅಂತ ಹೇಳಿದ್ನಲ್ರಿ, ಇಲ್ಲದಾವ ನೋಡ್ರಿ ಅವು ಸಿಲ್ವರ್ ಪೇಪರ್. ಇಂಥ ಪೇಪರ್ ಒಳಗೆ ಪ್ಯಾಕ್ ಮಾಡಿಬಿಡ್ತೀವಿ. ಇದನ್ನು ತರಿಸಿದ್ದೆ ರೀ ರಬ್ಬಲ್ ಅವಕ್ಕೆ ಮ್ಯಾಲೆ ಹಾಕಾಕ. ಇಲ್ಲಿಟ್ಟ ಗಾಳಿಗೆ ನೋಡ್ರಿ, ಬೂದಿ ಒಳ ಹೊರಗಿನ ಬೂದಿ ಎಲ್ಲ ಒಳಗೆ ಬಂದ್ಬಿಡ್ತು. ನಾ ಇದೇನಪ್ಪ ಅಂತೀನಿ ರೀ, ಹರಡಾಕತ್ತೈತ್ರಿ ಅದು. ಹ್ಞೂ, ಇಲ್ಲಿ ನೋಡ್ರಿ, ಈಗ ನಾನು ಪಲಾವಿಂದ ಡಬ್ರಿ ಒಳಗೆ ತೊಗೊಂಬಂದಿರಿ. ನಾನು ತುಂಬಿಟ್ಟೆ ನೋಡ್ರಿ ನಮ್ಮ ಡಬ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಒಂದು ಪರಾತ್ನೊಳಗೆ ಹಾಕೊಳ್ಳೋಣ ಈಗ. ಒಂದು ಪರಾತ್ನೊಳಗೆ ಹಾಕ್ಕೊಂಡು ಈಗ ನಾನು ಪ್ಯಾಕ್ ಮಾಡಿಬಿಡ್ತೀನಿ. ಆರೀಪನು ಜಳಕ ಮಾಡಿ ಬರ್ತಾಡಿಮ್ಮ ಅಂತಂದು ಹೋಗ್ಯಾಳ್ರಿ ಆಕಿ. ಆಕಿ ಬಂದ ನಂತರ ಇಬ್ಬರು ಕೂಡ ಪ್ಯಾಕ್ ಮಾಡಿಬಿಡ್ತೀರಿ. ಸ್ವಲ್ಪ ಖಾರ ಉಪ್ಪು ಖಾರ ಅದೆಲ್ಲ ಜಾಸ್ತಿ ಹಾಕಿ ಮಾಡಿಬಿಟ್ಟಿರಿ. ಚಟ್ನಿ ಅದೆಲ್ಲ ಕಟ್ಟಾಗ ಆಗಂಗಿಲ್ಲ ಬಿಡಂಗಿಲ್ಲ ರೀ. ಹಾಗಾಗಿ ಬಾಯಿ ತುಂಬಾಗಿ ಬಾಯಿ ತುಂಬಾಗಿ ಅಂದ್ರೆ ಇದು ಕರೆಕ್ಟ್ ಹೆಂಗೆ ಆಕೈತೆ ನೋಡಿರಿ. ಮತ್ತೆ ಇದಕ್ಕೆ ಪಲ್ಯ ಗಿಲ್ಯ ಬೇಕಂತ ಅನ್ಸಿರ್ಬಾರ್ದು ರೀ. ಹಂಗೆ ಮಸಾಲೆ ಎಲ್ಲ ಹಾಕಿ ಮಾಡಿಬಿಟ್ಟಿವಿ ರೀ.
ಮಾಮಿಯ ಪ್ಯಾಕಿಂಗೆ.
ಹೋಬಾ. ಹ್ಞೂ, ಪ್ಯಾಕಿಂಗ್ ಮಾಡಕೈತೆ ನೋಡಪ್ಪ.
ಹ್ಞೂ
ಟೈಮ್ ಆಕೈತಿ ಮತ್ತೆ ಹೋಗಿ ಕೊಟ್ಟು ನಾವು ಉಂಡ್ರು ಅಂತಾರ, ಹೌದಿಲ್ಲ?
ಹ್ಞೂ ಆಯ್ತು, ಈಗ ಇಲ್ಲೇ ಎರಡು ಎರಡು ಗಂಟೆ ಆತು.
ಇನ್ನೂ ಆಗಿಲ್ಲ ಎರಡು ಗಂಟೆ. ಇಷ್ಟ.
ನೋಡಿ ಇಟ್ಟೋದಿಲ್ಲ ಅಷ್ಟು.
ಹ್ಞೂ, ಸಾಕು ಸಾಕು. ಮತ್ತು ಬಿಸಿ ಆಗ್ತದೆ, ಮತ್ತು ಎಲ್ಲ ಕಟ್ಟಕ್ಕಾಗಲ್ಲ ಹಿಂಗೆ. ಇವು ಹಾಳಿ ಒಂದು ಚಲೋ ಆದ್ ಬಿಡಿ ಅಂತ ನಾ ಡಬ್ಬಿ ತರ್ಸಾಕಾದೆ.
ಚಲೋ ಆದ್ ನೋಡಮ್ಮ. ಇನ್ನೊಮ್ಮೆ ಏನ್ರ ಹೋದಾಗ ಹಂಗ ಅಲ್ಲಿ ತೊಗೊಂಬಂದು ಇಟ್ಕೊಳ್ಳೋಣ ಮತ್ತೆ.
ನಾನು ಹಂಗಾಗಿ ಬೇಳೆದು ಬ್ಯಾಡ ಮಮ್ಮಿ, ಹಾಂ ಇದಾಕೇತಿ, ನೆದರ್ ಆಕೇತಿ.
ಹ್ಞೂ, ನನಗೆ ಅಯ್ಯ ಚಲೋ ಆತಮ್ಮ ಇದು. ಈಗ ನೆನಪು ಚಲೋ ಮಾಡಿದಿ. ನಮ್ಮ ಇವರು ಫೋನ್ ಹಚ್ಚಿದ್ರಿಪ್ಪ, ನಮ್ಮ ಖತಾರ್ ಮೇಡಮ್ ಅವ್ರು. ಎಷ್ಟೋ ತನ ಮಾತಾಡಿದ್ರಿ ಅವ್ರ ಜೋಡಿ. ನಾನು ಇಲ್ಲ ಎಷ್ಟೊತ್ತಿಗೆ ಪ್ಯಾಕ್ ಹಾಕಿತ್ರಿ ಅದು. ಅವ್ರ ಜೋಡಿ ಮಾತಾಡಕ್ಕೆ ಒಂಥರ ಖುಷಿ ನಮ್ಗೆ. ಅವು ಮೂರು ಸೀರೆ ತೊಗೊಂಡ್ರಪ್ಪ ಅವ್ರು.
ನಾನ ಹೇಳಿದ್ದೆ.
ಅವು ಮೂರು ನಮ್ಗೆ ಇಟ್ಬಿಡ್ರಿ ಅಂತಂದ್ರ ಹ್ಞೂ ರೀ ಅಂತಂದು ವರ್ಕಿನ ಇದ್ವಲ್ರಿ ಅವ್ರ ತೊಗೊಂಡ್ರಿ.
ಮತ್ತೆ ಹೇಳ್ಯಾರ ನಿನಗೆ ಯಾವ್ದಾದ್ರು ಇಷ್ಟ ಆತಂತ ಹೇಳಿದ್ರು ತಗೋ ಅಂತ ಹೇಳಿ.
ಹ್ಞೂ, ಈಕಿಗೆ ಹೇಳ್ಯಾರ ಅರಿಪಾಗ್ರಿ, ನಿನಗೆ ಅದ್ರೊಳಗೆ ಯಾವ್ದ್ರ ಇಷ್ಟ ಆತಂದ್ರ ತಗೋ ಅಂತ ಅಂದು. ಈಗೇನು ಬ್ಯಾಡ ತಗೋ ನಿಂಗೆ, ಹೌದಿಲ್ಲ?
ಬ್ಯಾಡ ಅಂದೇವ, ಬ್ಯಾಡ ಅಂತಿ ನೀ ಕೇಳಿ ಕೊಡ್ಸೋದಕ್ಕಿಂತ ಹೆಚ್ಚಿಗೆ ಆತು.
ಹ್ಞೂ ಹ್ಞೂ ಹೆಚ್ಚಿಗೆ ಆತ ಪಾಪ. ಮನ್ ಮನ್ನಾರ ಕೊಡ್ಸಾರಿನ. ಹ್ಞೂ, ಇಲ್ಲಿ ಪ್ಯಾಕ್ ಮಾಡಿದ್ದೀರಿ ನಾವು. ಐತ್ರಿ ನಾ ಆಕಿ ಮತ್ತು ಅಮ್ಮಾಗ ನೀರು ಹಾಕಿ ಕೊಡಕ್ಕೆ ಹೋದ್ರಿ, ಗ್ಯಾಸ್ ಮೇಲೆ ನೀರು ಇಟ್ಟಿದ್ಲ. ಆಕ ತಡಿ ಮಾರ್ತೈತಿ ಅದು, ಹಾಕ್ಬೇಡ ನೀನು ಅಂತಂದ್ಲ. ಹ್ಞೂ ಅಂದೆ ರೀ. ಅದ್ರ ಐತ್ರಿ ನಾ ಅದೊಂದಿಷ್ಟು ಹಾಕ್ಬಿಡ್ತೀವಿ ರೀ.
ಇದು ರಥ ನೀವು
ಹ್ಞೂ, ಇಲ್ಲ ರೀಪ, ಬ್ಯಾಗ್ ನಾವು ಹಾಕಕತ್ತಲ್ಲ ರೀ.
ಇವ ಏನಾರ ತುಂಬೋಗ್ಬಿಡ್ತೇನೆ ಬಾಕ್ಸ್ನ್ಯಾಗಾರ ಹಾಕೋಬೇಕಾಗಿತ್ತು.
ಆಟೋದವ್ರಿಗೆ ಫೋನ್ ಹಚ್ಚಿರಿ ಈಗ ನಾವು. ಇರ್ತ ಹಾಕೊಂಡ್ರಿ. ಯಾವ ಬಾಕ್ಸ್ನ ಹಾಕೊಂತೀವ? ಬಾಕ್ಸ್ ಯಾವ್ದು ಹೇಳಿ ಹಾಕೊಳಕ?
ಎರಡು
ಇನ್ನೊಂದು ಎರಡು ದಿನ ಹಾಕ್ತೇನೆ ಸಾಕು.
ಫಸ್ಟ್
the ಖಾಲಿ ಡಬ್ರಿ ಮಾಡ್ಬಿಡು ಅಂತಾರಲ್ಲ ಅದಕ್ಕೆ, ಅದಿಲ್ಲ.
ಹೋಗಿ ಬರ್ತಾನ
ಇಲ್ಲಿ ನಮ್ಮ ಆಟೋ ಅಣ್ಣವ್ರು ಬಂದ್ರಿ, ಹೋಗನ್ರಿ. ನಡ್ರಿ, ಹತ್ತು ನಡ್ರಿ.
ಫೋನ್ ನಿಮ್ಮಿ ದೋನು ಬಿ
ಹಾಂ, ತೊಗೊಂಡಿ ಬಾ. ಹಾಂ ರೀ, ಬರ್ರಿ. ನಾವು ದರ್ಗಾಕ್ಕೆ ಬಂದೀವಿ ರೀ. ಹ್ಞೂ ರೀ, ಇಲ್ಲೇ ನಿಂದ್ರಿ.
ಕೈಯಾಗಿಂದ ಇಷ್ಟು ಕೊಡ ಅವ್ರ ಕೈಯಾಗ ಎತ್ತಿದ್ ಒಂದಿಟ್ಟ.
ನಾ ಕೊಟ್ಟೆ ಮತ್ತೇನ್
ಎಲ್ಲಿ ತಗೋರಿ, ತೊಗೊಂತಾಳ್ರಿ ಆಕೆ.
ಕೇರ್ಮಾ ಇದರ ಸೈಡ್ ರಖ
ಆಕೆ ತೊಗೊಂಡ್ ತೊಗೊಂಬರ್ತಾ ಅಂತವರಿ. ಹ್ಞೂ, ಕೊಟ್ಟು ಬಿಡ್ರಿ. ಕೊಡಮ್ಮ, ಕೊಟ್ಟು. ದರ್ಗಾ ನೋಡ್ರಿ, ಸೈಪತಿಸಿ ದರ್ಗಾ ರೀ. ಇಂಡಿ ಪಂಪ್ ದರ್ಗಾ ಅಂತಾರೆ, ಸೈಪತಿ ದರ್ಗಾ ಅಂತಾರೆ ರೀ. ದೇವಮ್ಮ, ದೇವಮ್ಮ ರೀ, ದೇ ಹಾಂ, ದೇ ಜಾರಿಪ್ಪ ಉನ್ಕೋ ಎಗ್ದಿಸ್ ನಾನೇ ಉನ್ಕೋ ದೇ ಜಾ. ದೊಡ್ಡ ದರ್ಗಾ ರೀ ಇದು. ಊಟ ಮಾಡೋಂಥ ಟೈಮ್ಗೆ ಬಂದು ಕೊಡಮ್ಮ ಆರಿಪ್ಪ ಇಲ್ಲಿ. ಹಾಂ ಅಮ್ಮ, ಆರಿಪ್ಪ. ಹಾಂ, ಕೊಡು ಇಲ್ಲಿ, ತೊಗೊಂಬ ಆಮೇಲೆ ಆರಿಪ್ಪ. ಅಲ್ಲಿ ಊಟಕ್ಕೆ ಕುಂತಾರ ಬಾ ಪಾಪ, ಕೊಡಮ್ಮ. ಹ್ಞೂ ಹ್ಞೂ ಊಟಕ್ಕೆ ಕುಂತದ್ರಿ ಇಲ್ಲಿ ಪಾಪ.
खाना नहीं चाहिए तुम्हारा, पहले आया तो खाना
ಹಾಂ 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 ರಂದೆಲ್ಲ
कहा तो दुआ करते तो।
ಆರಿಪ್ಪ, ಸಣ್ಣದ ಬ್ಯಾಗ್ ತೊಗೊಂಬಂದ್ರಲ್ಲ.
ಇಲ್ಲೆಲ್ಲ ಸಕ್ಕರೆ ಮತ್ತು ಹೂವು ಅದೆಲ್ಲ ಸಿಗತ್ತೆ ರೀ, ಎಣ್ಣೆ ಅದೆಲ್ಲ ಬತ್ತಿ. ಹ್ಞೂ ಇಲ್ಲಿ ದರ್ಗಾಕ್ಕೆ ಬಂದು ನೋಡ್ರಿ, ಸಕ್ಕರೆ ಅದು ಕೊಟ್ಟು ಕಳ್ಸ್ರಿ.
ಹ್ಞೂ ಇವಾಗ ದರ್ಗಾಗೆ ಬಂದಿವಿ ರೀ. ದರ್ಗಾಗೆ ಬಂದು ಇದನ್ನ ಮಾಡತ್ತೀವಿ ಇವಾಗ. ನೋಡ್ರಲ್ಲ ಒಳಗೆಲ್ಲ.
ನೋಡ್ರಿ ದರ್ಗಾ ರೀ. ಇಲ್ಲಿ ಆರೀಫ್ ಏನೋ ಬುಕ್ ತೊಗೊಂತ ಅಂತ್ರಿ, ಕಸಿದೆ ಬುಕ್ ಏನೋ ತೊಗೊಂಡ್ ಕೇಳ್ತಾ ಅಂತ್ರಿ ಪೈಕಿ.
ಹ್ಞೂ
ಅದ ನೋಡಿ ಬುಕ್, ಅದೇ
कौन सा
ಯಾವ ಬುಕ್ ನೋಡಿ ಕೇಳಿ.
ಮಜ್ಲಿಸ್
ಹ್ಞೂ ದರ್ಗಾಕ್ಕೆ ಹೋಗಿ ಬಂದಿರಿ ನಾವು. ಇದು ಕೋರ್ಟಿನ ಹಿಂದೆ ನೋಡ್ರಿ ನಾವು ಬಂದಿದ್ದು. ಅಲ್ಲಿ ಬಾಲಾಜಿ ದವಾಖಾನಿಗೆ ಎದುರಿಗೆ ಕೋರ್ಟ್ ಕಾಣತ್ತಲ್ರಿ, ಹಾ ಕೋರ್ಟ್ ರೀ ಇದು. ಇಲ್ಲಿ ಸ್ವಲ್ಪ ಹಾಂ ಹಾಂ ಅಮ್ಮ ಅಲ್ಲೇ ಬಂದ್ವೇನ್ರಿ ಈಗ ಹೋಟೆಲ್ನೊಳಗೆ ಅಮ್ಮ ಚಾ ಕುಡಿತಾರಂತ್ರಿ.
ಬಾಲಾಜಿ ದವಾಖಾನಿ ಅಲ್ಲೇ ಬಂದ್ವಿ ಈಗ ನಾವು. ನಡಿ.
ಹಂಗಾಗಿ ಬಂದ್ವಿ. ಯಾರಮ್ಮ ಅವ್ರು? ಇಲ್ಲಿ ಹೋಟೆಲಿಗೆ ಬಂದಿರಿ ನಾವು. ಅಮ್ಮ ಮಿರ್ಚಿ ಹೇಳಿದ್ರಿ, ಏನ್ರಿ ದೋಸೆ ಇಡ್ಲಿ ರೀ ಏನ್ರ ತೊಗೊಂಡ್ ಬಿಟ್ರಿ. ನೀನೇನು ಮಿರ್ಚಿ ತಗೊಂಡ್ರ?
ನಾನು ಮೆಚ್ಚಿನಂದೆ.
ನೀನು ಮಿರ್ಚಿನ ಅಂತೇನ? ಚಲೋ ಆತು ಬಂದ ಮಿರ್ಚಿ.
ಸಾಂಬಾರ್ ಕೊಡ್ತಾನ ನಾನು.
ಇಡ್ಲಿ ರೀ, ಇಡ್ಲಿ ತೊಗೊಂಡ್ರಿ. ಇದು ಬೇಡ ಅಂತಂದು, ಮಿರ್ಚಿ ಬೇಡ ಅಂತಂದು. ಅಮ್ಮ ಮಿರ್ಚಿ ತೊಗೊಂಡು ಮದೊಂದಿಷ್ಟು ನೀವ ಐ ತಗೋರಿ ಅಂತೀನಿ.
ಒಲ್ವ ನಾನು.
ಬಂದಿರಿ ನಾವು ಈಗ ಬುರುಕ ಬಿಚ್ಬಿಡುವ ಅನ್ನಕತ್ತೀನಿ ರೀ. ಹಂಗೆ ಹೋಗಿ ಬಂದ್ಬಿಡೋಣವಾ ಕೊರಿಯರ್ ಆಫೀಸ್ಗೆ, ಹೌದಿಲ್ಲ?
ಆಯ್ತು
ಮೇಡಮ್ ಈಗ ಬೇಡ ಅಂತನ?
ಬೇಡಂತೆ.
ಪ್ಯಾಕ್ ಅಷ್ಟ ಮಾಡಂದ್ರನ
ಡಬ್ರಾನೆ ಲಿಗ್ಗೈತೆ ಜಮೆ ಪಾಕೆಟ್ ಅಂತ ಲಿಗ್ಗೈತೆ.
ಹೋಗಕತ್ತೀರಿ ಈಗ. ಅಮ್ಮ ಕಾಲು ನುಸಾಕತ್ತಂತ್ರಿ, ಒಂದು ಸ್ವಲ್ಪ ಒಮ್ಮಿನ ಜಲ ಹಚ್ಚಿ ಹೋಗ್ರುವ ಅಂದ್ರೆ ಹ್ಞೂ ಅಂದು ಮತ್ತು ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ತಾಸು ಅವ್ರಿಗೆ ನಿದ್ದೆ ಹತ್ತಿತ್ರಿ. ಅವ್ರಿಗೆ ಕೋದಿ ಹಚ್ಚಿ ನಾವು ಹೋಗಕತ್ತೀವಿ ನೋಡ್ರಿ. ದೂರ ಆಕೈತ್ರಿಪ್ಪ ಅದೊಂದು ಹೋಗೋದೊಂದು. ನಿನ್ನೆ ಒಬ್ರು ಈ ಥರದ ಸೀರೆ ತೊಗೊಂಡಿದ್ರಿ, ಎಷ್ಟು ಚಂದ ಕಮೆಂಟ್ ಹಾಕ್ಯಾರ ಗೊತ್ತೈತೇನ್ರಿ, ಬಂತಂತ್ರಿ ಅವ್ರಿಗೆ ಸೀರೆ ರೀ, ಅಷ್ಟು ಚಂದ ಕಮೆಂಟ್ ಹಾಕ್ಯಾರ ನೋಡ್ರಿ ಅವರು ಕೂಡ. ಅದೇ ರೀ ಚಲೋ ಆತ್ರಿಪ್ಪ, ಖುಷಿ ಆಯ್ತು ರೀ ನೋಡಿ. ನಾನು ಒಂದು ಸ್ವಲ್ಪ ಇದು ಸಾರಿ ಪ್ಯಾಕ್ ಮಾಡೋವಿದ್ರಿ, ಒಂದು ಎಂಟತ್ತು ಸೀರೆ ಹೋದ್ರಿ. ಮತ್ತೀಗ ಸಾಯಂಕಾಲ ಅವೆಲ್ಲ ಪ್ಯಾಕ್ ಮಾಡಿದ್ರಿ. ಪ್ಯಾಕ್ ಮಾಡಿ ಒಂದು ಸ್ವಲ್ಪ ಚಹಾ ಕೊಟ್ಟು ಬರ್ತೀನಿ ಅಮ್ಮ. ಟೈಮ್ ಆತು ಮತ್ತು ಮಳೆ ಮಾಡಾಗೈತ್ರಿ ಇವತ್ತು, ಗಾಳಿ ಬಿಟ್ಬಿಡೈತಿ. ಅದಕ್ಕೆ ಒಣ ಮಿರ್ದು ಕೊಡ್ತಾರೇನ, ಚಹಾ ಕೊಟ್ಟು ತೊಗೊಂಬರ್ತೀನಿ. ಅದು ಅನ್ನ ಎಲ್ಲ ತೆಗೆದು ಬಾಂಡೆ ತೊಗೊಂಡು ಹೋಗ್ರಮ್ಮ ನೀವು.
ಹಾ
ಅವ ನಾನು ಬಂದು ರೊಟ್ಟಿ ಮಾಡ್ತೀನಿ ಅಂತ ತಗೋ.
ಆಯ್ತು ಆಯ್ತು.
ಹ್ಞೂ ಸಾರದ ಐತದಿಲ್ಲ? ಹ್ಞೂ ಏನು ಬೇಡದಿಲ್ಲ ಮಾಡೋದೀಗ, ಪಲ್ಯನ ಐತನ?
ಎರಡು ಸಲ ಸ್ವಲ್ಪ ಐತಿ.
ಹೌದನ? ಏನ್ರ ಒಂದಿಟ್ಟು ಪಲ್ಯ ಮಾಡ್ತೀನಿ ತಗೋ, ಹಂಗಾರೆ ಬದ್ನಿಕಾಯಿ ಏನ್ರ ಮಾಡಿ ರೊಟ್ಟಿ ಮಾಡ್ತೀನಿ ಅಂತ ನಾನು. ಬಾಂಡೆ ಭಾಳ ಆಗ್ಯಾವ್ರಿ ಅವ್ರಿಗೆ, ಬಾಂಡೆ ತಿಕ್ಕೊಂಬರ್ತಾರೆ ಇಬ್ರು. ಅರಿಶಿನ ಹೋಮ್ವರ್ಕ್ ಮಾಡಕತ್ಲ. ಅರ್ಶಿನ ನೀ ಪಲಾವ್ ಉಂಡಿಮ್ಮ? ಹ್ಞೂ ಇಲ್ಲಿ ಚಾ ತೊಗೊಂಬಂದು ಕೊಟ್ಟೆ ನಾನು. ಬಂದ ಬಳ ತೆಗಿತ್ರಿ ಒಂದಿಷ್ಟು ಮೀನ ಸುಲ್ದಿರಿ ನಾನು. ಇವನು ಕೊಕ್ಕರ್ ಬಂಗಡ ಆ ಕಡೆ ಬುಟ್ಟಿ ಇಟ್ಕೊಂಡು ಚಾ ತಣ್ಣಗಾತೇನ್ರಿ ಅದು. ಇನ್ನು ಇನ್ನೊಂದು ಸ್ವಲ್ಪ ಹೋದವ್ರಿ ಅವು ಕೊಕ್ಕರ್ ಬಂಗಡ ಅಂತಂದ್ರೆ ಅವು. ಸುಲ್ತಾನ ಮಳೆ ಮಾಡಾತ, ಮಳೆ ಮಾಡ. ಏನ್ಮ
ಎರಡು ಮೀನ ಕೊಡ್ತಿದ್ದೆ, ಒಯ್ತಿದ್ದೇನವ.
ಫ್ರೈ ಮಾಡ್ಬೇಕ್ರಿ? ಹ್ಞೂ ಕೊಡ್ರಿ.
ಏನ್ ತಿಂದ್ರೆ ಏನು?
ಮೀನ ಒಯ್ಬೇಕಂತ್ರಿ ಅಮ್ಮಾಗ. ಕೊಡ್ರಿ ಮ, ಒಯ್ತೀನಿ ರೀ. ನಾನು ಅಂಗಡಿಗೆ ಹೋಗಿ ಬಂದೆ ರೀ. ಅಂಗಡಿಗೆ ಹೋಗಿ ಬಂದು ಏನು ಮಾಡಿದಾರಿಪ್ಪ? ನಾನು ಅಂಗಡಿಗೆ ಹೋಗಿ ಬಂದು
ಸುಮ್ಮನೆ ಕುಂತಿ ಟಿವಿ ನೋಡ್ಕೊಂತ.
ಅಂಗಡಿಗೆ ಹೋಗಿ ಬಂದು ಇಲ್ಲ, ಈ ಬಾಂಡೆ ತಿಕ್ಕಿದ್ನಲ್ಲಿ ಇವತ್ತು.
ನಾನು ಅದಕ್ಕೆ ನಾರಪ್ಪ ನೀ ಯಾರು ಆ
ಏನು ತಿಕ್ಕಿದಿ? ಜಗಳ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರಿ ಅವ್ರು ದಿಕ್ಕಿಗೆ ಒಬ್ಬೊಬ್ರು ಇಬ್ರು. ನಾ ಹೋಗಿ ಬರೋಟ ಅಂದ್ರಿ, ಈಕಿ ಆಕಿ ಒಳಗೆ ಕುಂತ, ಈಕಿ ಹೊರಗೆ ಕುಂತ. ಹೊರ ನೋಡ್ರಿ ಬಾಂಡೆ ಹಂಗದಾವು. ನಾನು ಏನು ಟಿವಿ ನೋಡಕ್ ಹೋದ್ರ ನಾನು ಬಿಟ್ಟು ಅರ್ಧಕ್ಕ ಅಂತ ನಾ ಮಾಡೀನಿ. ಜಗಳ ತಕೊಂಬಿಟ್ಟಾರಿ. ಮತ್ತೆ ಕುತ್ಕೊಂಡು ನಾ ತಿಕ್ಕಿದೆ ಅವನು ಅಷ್ಟುನ.
ಹಂಗ ಮತ್ತ
ಇಬ್ಬರು ಜಗಳದೊಳಗೆ ನಮ್ಗೆ ಕೆಲಸ ಹಚ್ಚಿದ್ರಿ ಇವ್ರು. ಮತ್ತು ಆರಿಪ ರೊಟ್ಟಿ ಮಾಡಿದ್ದೆ. ನಾ ಮಾಡಲ್ ಬಿಡು, ತಿಕ್ಕಲ್ಲ ಅಂದ್ರೆ ತಿಕ್ಕಲ್ಲ, ನಾನು ರೊಟ್ಟಿ ಮಾಡ್ತೀನಿ ಅಂತ ಇವತ್ತು ರೊಟ್ಟಿ ಮಾಡಿದ್ಲು ರೀ. ನಾನು ಮತ್ತೆ ಅಲ್ಲಿ ಬ್ಯಾಳೆ ಇಟ್ಟೆ. ಮೀನು ಮೀನು ಮಾಡ್ದೆ ಅಮ್ಮ ಮೀನು ಕೊಟ್ಕೊಂಡು ಅಂದ್ರಲ್ರಿ.
ಹಾಲು ಅನ್ನೋ ಒಂದು ಬಾಯಿ ಕಟ್ಟೈತಂತ ಮೀನು ಸಾರು ಮಾಡ್ರಿ ಯವ್ವ.
ಹ್ಞೂ ಹ್ಞೂ ಹಗರ ಹಗರ ಹುಳಿ ಜಗ್ಗ ಹಾಕ್ತಾಳ್ರಿಪ್ಪ ನಮ್ಮ ಅರಿಪ ರೀ. ಸಾಕು ಬಿಡು, ಅದು ಸ್ವಲ್ಪ ನೆನೆ ಹಾಕ್ಬೇಕಿಲ್ಲ, ಸ್ವಲ್ಪ ನೆನೆ ಹಾಕ್ಬೇಕಿಲ್ಲ ಅದನ್ನ.
ಹ್ಮ್ ವಾ ಹುಳಿ ಹುಳಿ ಆಗಿದ್ರ ತಿಂದಂಗ ಆಕೇತದ ಅಂತಾರ ದಾದಿ.
ಹ್ಞೂ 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 ಚಲೋ ಆತು ಬಿಡು.
ಅರಶಿನ ಉಪ್ಪು ಖಾರ ಜಾಸ್ತಿ ಇದು ಹಾಕ್ಬೇಕು ಇದಕ್ಕೆ.
ಹ್ಞೂ ಅನ್ನಕ್ಕೆ ಇಡ್ಬೇಕು ಅನ್ನಮ್ಮ, ಸಾಕು ಅನ್ನ ಅಷ್ಟ.
ಹೇಳು ಸ್ವಲ್ಪ.
ಮತ್ತು ಅದು ಬುಟ್ಟಾಗಿದ್ದ ನನ್ನ.
ಹ್ಮ್ ಇರ್ಲಿ ಬಿಡು ಸಾಕು.
ಹೌದಿಲ್ಲ, ಅವ್ರಿಗೆ ಅದು ಮೆತ್ತಾಗೈತಿ ನೀವು ಬೆಳಗ್ಗೆ ಮಾಡಿದ್ದ ಅದನ್ನ ಕೊಟ್ಬಿಡು ಅವ್ರಿಗೆ, ದಾದಿ ಮಗ ದಾದಾಜಿಗೆ.
ಹಾ ಹಾ ಹ್ಮ್
ನಮ್ಮಮ್ಮ ಅಮ್ಮ ಬಂದ್ರೆ ಮೀನು ಹಾಕಿಂತೀರಿ. ನಾನು ಏನು ಮೀನು ಫ್ರೈ ರೀ ನಮ್ಮ ಕೊಕ್ಕರ್ ಬಾಂಗ್ಡದ ಮೀನು. ಊಟ ಕೊಟ್ಟರಿಗೆಲ್ಲ ಎಲ್ಲರಿಗೂ ಊಟ ಮಾಡಕತ್ರಿ. ಪಪ್ಪ ಕರ್ಕೊಂಬಂದಿ?
ಹಾಂ.
ಹಾಂ, ಹೆಂಗ ಯಾರಪ್ಪ ಮೀನ? ಎಲ್ಲ ಖಾರ ಉಪ್ಪು ಎಲ್ಲ ಹಾಕಿದ್ದು. ಹ್ಞೂ, ಬಿಡಲೇ ಇರಲ್ಲ ಮಳಿ. ಅಮ್ಮನೆಲ್ಲ ತೋರ್ಸ್ಕೊಂಬಂದ್ರಿಪ್ಪ. ಬಂದು ಮತ್ತೆ ಬಟ್ಟೆ ಚೇಂಜ್ ಮಾಡಿದ್ರಿ ಅವ್ರು. ಥಂಡ್ಯಾ ತೋರ್ಸ್ಕೊಂಬಂದ್ಬಿಟ್ಟದ್ರು.
ಅರ್ಚನೆ ಒಂದು ಪ್ರೇಮ ಅರ್ಚನೆ
ಸುಲ್ತಾನ ಕೊಡಮ್ಮ, ಪಲಾವ್ ತಿಂತಾರ ನಾರಿಪ್ಪ ಅದನ್ನ ಮೀನ್ದೊಳಗೆ ಚಂದ ಪಲಾವ್ ಅಂತೀಯ ಒಲ್ಲೆ. ಮೀನು ಹೆಂಗಾಗ್ಯಾವ? ಸೂಪರ್ ಆಗ್ಯಾವ.
ಮಸ್ತ್ ಆಗ್ಯಾವ.
ನಮ್ಮಮ್ಮನ ದಾರ ಹತ್ತಿದ್ರಿ, ದಾರ ನೋಡ್ಕೊಂತ ಊಟ ಮಾಡ್ತಾರೆ ಅವ್ರು. ನಿನ್ನೆ ಪ್ರ್ಯಾಂಕ್ ಮಾಡಿದಕ್ಕೆ ಎಲ್ಲರೂ ಬೇಯಕತ್ತಾರಮ್ಮ. ಫ್ರೆಂಡ್ಸ ಎಲ್ಲರೂ ಕಮೆಂಟ್ ಮಾಡಾಕತ್ತೀರಿ, ಇದು ಆರಿಫನ ಮುನ್ನಾಗ ಕೊಟ್ರ ಅಂತ ಹೇಳಂದ್ರಿ. ಮತ್ತು ಎಷ್ಟೋ ಜನ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಾಕತ್ತೀರಿ. ನಿಮ್ದೆಲ್ಲರದು ಖುಷಿ ನೋಡಿ ನನಗೆ ಖುಷಿ ಆಗೈತಿ. ಬಟ್ ನಾನು ಅದ್ರದ್ದು ಬಗ್ಗೆ ನಾನು ಇನ್ನೂ ಹೇಳೇ ಇಲ್ಲ. ನಾನು ನನ್ನ ಮಗಳಿಗೆ ಎಂಗೇಜ್ಮೆಂಟಿಗೆ ಇದನ್ನು ತೊಗೊಂಬರತ್ತೀನಿ ಅಂತಂದು ತೊಗೊಂಬರಾಕತ್ತೀನಿ ಅಂತ ನಾನು ಹೇಳಿದ್ದೀನಿ. ಆದ್ರೆ ನಾನು ಅಲ್ಲಿ ಕೊಟ್ಟಿನಿ ಇಲ್ಲಿ ಕೊಟ್ಟಿನಿ ಅಂತ ನಾನು ಹೇಳಿಲ್ಲ ರೀ. ಯಾಕಂತ ಹೇಳಿದ್ರೆ ಅದೆಲ್ಲ ಹಿರಿಯರು ಅಂತ ಅಮ್ಮ ಅದಾರಲ್ರಿ, ಅದೆಲ್ಲ ಅಮ್ಮಗೆ ಬಿಟ್ಟಿದ್ರಿ. ನಾವು ಹಡ್ದೀವಿ ಅಂತ ಮಕ್ಳಿಗೆ ಹಡ್ದೀವಿ ಅಂತ ಹೇಳಂದ್ರೆ ನಾವೇನಿಲ್ಲ ರೀ, ಅಮ್ಮನೇ ಅದನ್ನೆಲ್ಲ. ಯಾಕಂದ್ರೆ ಅಮ್ಮ ಏನು ಮಾಡಿದ್ರು ಅದು ಒಳ್ಳೇದಾಗಿರ್ತೈತಿ. ಏನೇ ಅವರು ಯಾರಿಗೆ ಕೊಟ್ಟರು ಕೂಡ ಅದೆಲ್ಲ ಒಳ್ಳೇದಾಗೈತ್ರಿ ಅವ್ರಿಗೆ. ಹಾಗಾಗಿ ಅಮ್ಮನ ಮಾಡೋದ್ರಿ ಅದೆಲ್ಲ ಏನಿದ್ರು ಕೂಡ ಮಕ್ಳದ. ಇನ್ನೊಂದು ಎರಡು ತಿಂಗಳು ಅಂತ ಹೇಳಿದ್ನಲ್ರಿ, ಅಂದರೆ ಸಹ ನನ್ನ ಮದುವೆ ಆಗಬೇಕು. ಒಬ್ಬರದು ಮುಗಿಯಲ್ವರೆಗೂ ಒಬ್ರದ್ದು ಅಮ್ಮ ಕೈ ಹಾಕಂಗಿಲ್ಲ ರೀ. ಒಬ್ರದ್ದು ಮುಗಿದು ಅವ್ರದ್ದು ಎಲ್ಲ ಗಂಡ ಮನೆ ಕಳ್ಸೋ ಮಟನ ಅವ್ರದ್ದೆಲ್ಲ ಮುಗಿಬೇಕು ರೀ. ಕಾರ್ಯಕ್ರಮ ಎಲ್ಲ ಮುಗ್ದಿದ ಮೇಲೆ ಮತ್ತೊಬ್ಬರಿಗೆ ಕೈ ಹಾಕೋದ್ರಿ ಅಮ್ಮ ರೀ. ಹಾಗಾಗಿ ಅಲ್ಲಿವರೆಗೂ ನಾನು ನನ್ನ ತಯಾರಿ ಒಳಗೆ ಇರಬೇಕಲ್ಲ ಅಂಥೇಳಂದು ನಾನು ಸ್ವಲ್ಪ ದುಡ್ಡು ಸೇವ್ ಮಾಡ್ಕೊಂಡು ಸೇವ್ ಮಾಡ್ಕೊಂಡು ನಾನು ಸ್ವಲ್ಪ ಬಂಗಾರ ಅದೆಲ್ಲ ತೊಗೊಂಬರಕತ್ತಿದ್ದು ಖರೆ ಐತ್ರಿ. ನಿಮ್ಮ ಜೋಡಿನೆಲ್ಲ ಶೇರ್ ಮಾಡ್ಕೊಂಡಿನಿಲ್ಲ ಫ್ರೆಂಡ್ಸ, ನಾನು ಎಲ್ಲರ ಜೋಡಿ ಶೇರ್ ಮತ್ತು ಬಟ್ ನಿಮ್ಮ ಬಾಯಿಗಿಂತ ಕೇಳೋಕೆ ಭಾಳ ಇಷ್ಟ ಅನ್ಸೈತ್ರಿ ನಮ್ಗೆ, ನೀವು ಹೇಳ್ರಿ ಅಂತಂದು ಹೇಳಿರಿ. ಅದಕ್ಕೆ ನಾನಂತೂ ನನಗೆ ಮಕ್ಕಳನ್ನ ಹಡ್ದೀನಿ ರೀ, ಆದ್ರೆ ಅದ್ರ ಜವಾಬ್ದಾರಿ ನಂದಿಲ್ಲ ರೀ, ಎಲ್ಲ ಅಮ್ಮಂದ್ರಿ ಅದ್ರ ಜವಾಬ್ದಾರಿ ರೀ. ಅಮ್ಮನ ಹೇಳ್ತಾರೆ ಅದ್ರ ಬಗ್ಗೆ ರೀ. ಹಾಗಾಗಿ ಅಲ್ಲಿ ಮಟ್ಟ ನಾವು ನೀವು ಕೂಡ ವೇಟ್ ಮಾಡೋಣ ಅಂತ ಹೇಳಿ ನಾನು ನಿನ್ನೆ ಆದ್ರೂ ರೀ, ಇವತ್ತು ಬೆಳಗ್ಗೆ ವಿಡಿಯೋ ಬಿಟ್ಟಿನಲ್ಲ ರೀ, ಅದ್ರೊಳಗೆ ನಾನು ಹೇಳಿದ್ದೀನಿ ರೀ. ನಾವು ನೀವು ಇವತ್ತು ಬೆಳಗ್ಗೆ ಬಿಟ್ಟಂತ ವಿಡಿಯೋ ಅಲ್ಲ, ನಿನ್ನೆ ವಿಡಿಯೋದೊಳಗೆ ಏನು ಹೇಳೀನಿ ರೀ ನಾನು. ವೇಟ್ ಮಾಡೋಣ ರೀ, ವೇಟ್ ಮಾಡಿ ಎಲ್ಲರೂ ಕೂಡ ಅದ್ದೂರಿಯಾಗಿನ ಏನೋ ಇದ್ದರೂ ಎಲ್ಲೇ ಕೊಟ್ರು ಕೂಡ ಅದ್ದೂರಿಯಾಗಿನ ಮಾಡೋಣ ರೀ. ಯಾರು ಬೇಡ ಅಂತ ಹೇಳ್ ಹೇಳ್ತಾರೆ ಹೇಳ್ರಿ, ಮಾಡಣ್ರಿ. ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡಿ ಫ್ರೆಂಡ್ಸ ಎಲ್ಲರೂ. ಖುಷಿ ಆಯ್ತು ನಿಮ್ದು ಎಲ್ಲರದು ಕಮೆಂಟ್ ನೋಡಿ, ಎಷ್ಟು ನನ್ನ ಮಕ್ಳ ಬಗ್ಗೆ ನಿಮಗೆ ಪ್ರೀತಿ ಐತಿ ಅಂತಂದು ಆ ಕಮೆಂಟ್ನೊಳಗೆ ನನಗೆ ಗೊತ್ತಾಗುತ್ತೆ ಫ್ರೆಂಡ್ಸ. ಬಟ್ ನಾನಂತೂ ಅದ್ರ ಬಗ್ಗೆ ನಾನೇನು ಹೇಳ್ಕೊಳ್ಳಲ್ಲ ರೀ, ಯಾಕಂದ್ರೆ ನನಗೆ ಇದಿಲ್ಲ ರೀ, ಅಮ್ಮನ ಹೇಳೋದ್ರಿ ಅದ್ರ ಬಗ್ಗೆ ರೀ, ನಮ್ಮ ಆರೀಫನ್ ಬಗ್ಗೆ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.